ಮಳೆ ಬಂದು ನಿಂತ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಗಿಡಗಳು ನೋಡೋಕ್ಕೆ ಒಂಥರ ಖುಷಿ. ಏನು ಆರೈಕೆನೇ ಬೇಡ, ಅಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ. ಎಮರ್ಜೆನ್ಸಿಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ ನಮಗೆ. ನೋಡಿ, ಇದು ಎಲ್ಲ ಹೂ ಬಿಟ್ಬಿಟ್ಟಿದೆ. ಬದನೆ ಗಿಡಗಳು ಪೂರ್ತಿ ಹೂವಾಗಿದ್ದಾವೆ ನೋಡಿ. ನಾವು ಇವತ್ತವರೆಗೂ ಬದನೆಕಾಯಿ ಕೊಂಡ್ಕೊಂಡೇ ಇಲ್ಲ. ಒಂದು ಹೆಚ್ಚು ಕಡಿಮೆ ಒಂದು ಐದು ವರ್ಷದಿಂದ, ಒಂದು ಹೆಚ್ಚು ಕಡಿಮೆ ಒಂದು ಐದು ವರ್ಷ ಆಯ್ತಲ್ಲ, ಐದು ವರ್ಷದಿಂದನೂ ನಾವು ಬದನೆಕಾಯಿ ಕೊಂಡ್ಕೊಂಡಿಲ್ಲ. ಕಂಟಿನ್ಯೂ ಬಸಳೆ, ಬಸಳೆನೂ ಅಷ್ಟೇ ಯಾವಾಗಲೂ ಸ್ಟಾಕ್. ಬಸಳೆ, ಹುಳಿ ಸೊಪ್ಪು ನೋಡಿ, ಇದು ಹುಳಿ ಸೊಪ್ಪು, ಇದೆಲ್ಲ ಹುಳಿ ಸೊಪ್ಪು. ನಾನು ಮಸಪ್ಪು ಮಾಡ್ಬೇಕಾದ್ರೆ ಇವೆಲ್ಲ ತೆಗ್ದು ಹಾಕ್ತೇನೆ ನೋಡಿ. ಹುಳಿ ಸೊಪ್ಪಿದು. ಇದು ಪುದೀನ, ಪುದೀನನೂ ಅಷ್ಟೇ ಸದಾ ಕಾಲ ಇರುತ್ತೆ. ಬಾರಿಕಾಯಿ ನೋಡಿ ಹೆಂಗೆ ಬಿಟ್ಟಿದೆ ಅಂದರೆ ಒಂದು ಪುಟ್ಟ ಪಾಟಲ್ಲಿ ಹಾಕಿರೋದು ನೋಡಿ. ಅಲ್ಲಿ ಸಣ್ಣ ಪಾಟೆ ಎಷ್ಟು ಕಾಯಿ ಅಂದರೆ ಪ್ರತಿಯೊಂದು ಎಲೆಗೂ ಒಂದೊಂದು ಕಾಯಿ ಅಂತ ಎಣಿಸ್ಬೋದು, ಅಷ್ಟೊಂದಿದೆ ಅಲ್ವಾ?
ಹ್ಞೂ.
ನೋಡಿ ಎಷ್ಟೊಂದಿದ್ದಾವೆ, ಫುಲ್ಲು ಕಾಯೆ.
ಇನ್ನೂ ಹೂವು ಹೂವನು ಕಾಯಿ ಆಗ್ತಾಯಿದೆ. ಹೂವು ಕಾಯಿ ಎರಡು ಆಗ್ತವೆ.
ಮತ್ತು ಹೂವು ಕಾಯಿ, ಹೂವು ಕಾಯಿ, ಕಾಯಿ ಮುಗೀತಿದ್ದಂಗೆ ಮತ್ತೊಂದಷ್ಟು. ತುಂಬ ಸ್ವೀಟಾಗಿದೆ ಇದಂತೂ ಕಾಯಿ. ನನಗೆ ನಮ್ಮಲ್ಲಿ ಕಾಯಿ ಹಣ್ಣು ಹೂವು ಬಿಡ್ತಾ ಇರಬೇಕು, ಬಂದವರಿಗೆಲ್ಲ ಕೈ ತುಂಬ ಕೊಡ್ತಾ ಇರಬೇಕು. ನೋಡಿ ಎಷ್ಟು ಖುಷಿ ಆಗುತ್ತದು. ಎಷ್ಟೊಂದು ನೂರು ನೂರು ಕಾಯಿ ಆಗಿರ್ಬೋದೇನೋ, ತುಂಬ ಆಗಿದ್ದಾವೆ ಫುಲ್ಲು. ಎಣ್ಸಿದ್ರೆ ನೂರು ಮೇಲೆ ಹೋಗುತ್ತೇನೋ ನೋಡಿ. ಇದು ಹೊನಗೊನೆ ನೋಡಿ, ಹೊನಗೊನೆ ಸೊಪ್ಪು. ನಿಮ್ಗೆ ಬೇಕಾದಾಗ ನಮ್ಗೆ ಸಿಗಲ್ಲ, ನಮ್ಮಲ್ಲಿ ಸಿಗುತ್ತೆ. ಯಾರೇ ಬಂದರೂ ಎನಿ ಟೈಮ್ ಹೊನಗೊನೆ. ಇದು ಹಳದಿ, ಹಳದಿ ಎಲೆಯಲ್ಲಿ ಇದನ್ನು ಅಡುಗೆನೂ ಮಾಡ್ತೇವೆ. ಬಟ್ ನನಗೆ ವರ್ಷ ಪೂರ್ತಿ ಆಗುವಷ್ಟು ಹಳದಿ ಸಿಗುತ್ತೆ ನೋಡಿ. ಈ ವರ್ಷ ಪೂರ್ತಿ ಆಯ್ತಲ್ಲ ನಮಗೆ, ಅದು ಮುಗಿಯೋ ಅಷ್ಟರಲ್ಲಿ ಇದು ಬರುತ್ತೆ ಅನಿಸುತ್ತೆ. ನಿಂಬೆ ಕೊಂಡ್ಕೊಳ್ಳೋದೇ ಇಲ್ಲ ನೋಡಿ. ಸಣ್ಣ ಪಾಟ್, ಸಣ್ಣ ಪಾಟಲ್ಲಿ ಮುಗಿತಾ ಬಂತಿದ್ದು. ಇನ್ನೊಂದು ಪಾಟ್ ತೋರಿಸ್ತೀನಿ ನಿಮಗೆ ನೋಡಿ. ಇದು ಮುಗಿತಾ ಬಂತು, ಆದರೂ ಸ್ಟಾಕ್ ಇದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಕಾಯಿ ಮನೇಲಿ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಎಷ್ಟು ಕಾಯಿ ಬಿಟ್ಟಿದ್ದಾವೆ ಅಂತ ನೋಡಿ, ಕಾಯಿ ನೋಡಿ. ಹ್ಞೂ, ನಿಂಬೆಕಾಯಿ ಆಯಿತಾ, ಸಸಿಗಳು ಮಾಡಿದ್ದೀನಿ ನಿಂಬೆದು, ಯಾರ ಕೇಳಿದ್ರೆ ಕೊಡೋಕು. ಇದು ನೋಡಿ ಕಾಶಿ ಸೊಪ್ಪಂತ, ಸೊಪ್ಪಿನ ಸಾರಿಗೆ ಹಾಕ್ತಾರೆ, ತುಂಬ ಒಳ್ಳೆಯದು ಹೊಟ್ಟೆಗೆ, ಔಷಧೀಯ ಗುಣ ಇದೆ ಇದು ಕಾಶಿ ಸೊಪ್ಪಂತ. ಇದು ನೋಡಿ ಸೀಬೆಕಾಯಿ ಎಷ್ಟು ಬಿಟ್ಟಿದೆ ಸೀಬೆಕಾಯಿ. ನಂಗೆ ಶ್ರಾವಣಕ್ಕೆ ಹಣ್ಣು ಸಿಗುತ್ತೆ, ಅಷ್ಟು ಸೀಬೆಕಾಯಿ ಆಗಿದೆ. ಹ್ಞೂ ನೋಡಿ ಎಷ್ಟು ಸೀಬೆಕಾಯಿ ಆಗಿದೆ. ನಾವು ಇದಕ್ಕೇನೂ ಹಾಕಲ್ಲ, ಬರೀ ನಮ್ಮ ಕಿಚನ್ ವೇಸ್ಟು.
ಹ್ಞೂ.
ನೋಡಿ ಇದೆಲ್ಲ ಕಾಯಿ ಬಿಟ್ಟಿದೆ, ಒಂದು ಹತ್ತಿಪ್ಪತ್ತು ಮೇಲಾಗಿದೆ, ಇಪ್ಪತ್ತರ ಮೇಲಾಗಿದೆ ಕಾಯಿಗಳು, ಚಿಕ್ಕ ಚಿಕ್ಕದು. ಇದು ಒಂದು ಗಿಡ ಆಯಿತು, ಇನ್ನೊಂದು ಗಿಡ ಅಲ್ಲಿದೆ, ಅಲ್ಲಿ ತೋರಿಸ್ತೇನೆ ನಾನು. ಸಂಕ್ರಾಂತಿಯಲ್ಲಿ ಉಳ್ದಿದ್ದು ಒಂದು ಪೀಸ್ ತಂದು ಹಾಕಿದ್ವಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸಂಕ್ರಾಂತಿದು ಕಬ್ಬು. ನೋಡಿ ಈ ಸಲ ಸಂಕ್ರಾಂತಿಗೆ ನಮಗೆ ಕಬ್ಬು ಕೊಂಡ್ಕೊಳ್ಳೋ ಅಷ್ಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಪಪ್ಪಾಯ ಎಲೆಗಳಿದೆ ನೋಡಿ, ಯಾರಿಗಾದರೂ ಬೇಕಂದರೆ ತೊಗೊಂಡೋಗ್ಬೋದು. ಈಗ ಡೆಂಗ್ಯೂ ಕಾಟ ಅಲ್ಲ ಎಲ್ಲ ಕಡೆ, ಪಪ್ಪಾಯಿ ಎಲೆ ದಿವ್ಯೌಷಧ. ಅದರದ್ದು ಚಾಯ್ ಮಾಡಿಕೊಂಡು ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು, ಔಷಧಿಯ ಗುಣ ಅದು, ಒಳ್ಳೆ ಔಷಧಿ, ಪ್ಲೇಟ್ಲೆಸ್ಸು ಇಂಪ್ರೂವ್ ಆಗುತ್ತೆ. ಎಷ್ಟು ತುಳಸಿ ಅಂದರೆ ವಾರಕ್ಕೊಂದು ಸಲ ನಾವು ವೆಂಕಟೇಶ್ವರಂಗೆ ಒಂದು ಒಳ್ಳೆ ಹಾರ ಮಾಡಾಕ್ತೀವಿ. ಕರಿಬೇವು ಕರಿಬೇವು ಅಷ್ಟೇ ನಾವು ಕೊಂಡ್ಕೊಳ್ಳೋದೇ ಇಲ್ಲ, ಬರೀ ಪಾಟ್ಗಳಲ್ಲೇ ನೋಡಿ ಸಣ್ಣ ಸಣ್ಣ ಪಾಟಲ್ಲೇ ಹಾಕ್ಬಿಟ್ಟಿದ್ದೀನಿ. ತುಂಬ ಒಂದು ಗಿಡ ಖಾಲಿ ಆಯ್ತಂದ್ರೆ ಇನ್ನೊಂದು ಇದ್ದೇ ಇರುತ್ತೆ. ನೋಡೋಕ್ಕೆ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ ಹೋಗ್ಲಿಕ್ಕೆ ಮನಸ್ಸೇ ಬರಲ್ಲ ಮನೆಗೆ, ಅಷ್ಟು ಚೆನ್ನಾಗಿದೆ. ನೋಡಿ ಇದೆಲ್ಲ ಹಳದಿ ನೋಡಿ ತುಳಸಿ, ಎಷ್ಟು ತುಳಸಿ ಇದೆ ನೋಡಿ. ಟೊಮೆಟೊ ಸಲಾಡ್ಗೆಲ್ಲ ಹಾಕ್ತಾರಲ್ಲ ಸಣ್ಣದು ನೋಡಿ, ಸಣ್ಣ ಟೊಮೆಟೊ ಸಣ್ಣ ಸಣ್ಣದು ಸಲಾಡ್ಗೆಲ್ಲ ಹಾಕ್ತಾರಲ್ಲ ಅದಿದು ನೋಡಿ. ಇದೆಲ್ಲ ಬಿಟ್ಟಿದೆ, ತುಂಬ ಆಗಿದೆ. ಏ ಮಕ್ಳಿಗೆ ತುಂಬ ಇಷ್ಟ ಆಯ್ತು ಇದು ಹಾಕ್ಬಿಟ್ಟು ಸಲಾಡ್ ಮಾಡಿಕೊಟ್ರೆ. ದಾಸವಾಳ ಎಷ್ಟು ಚೆನ್ನಾಗಿದೆ ಅಲ್ವಾ. ಮಲ್ಲಿಗೆ ಎಲ್ಲ ಬಿಟ್ಟು ಎರಡನೇ ಸಲ ಚಿಗುರೊಡಿದು ಮೊಗ್ಗಾಗ್ತಾಯಿದೆ. ನಾವು ಹೂವು ಕೊಂಡ್ಕೊಳ್ಳೋದೇ ಇಲ್ಲ, ನಾವು ಕೊಂಡ್ಕೊಳ್ಳೋದು ಇಲ್ಲ, ನಮಗೆ ಯೂಸ್ ಮಾಡಿ ಕೇಳಿದವ್ರಿಗೆಲ್ಲ ಕೊಡ್ತೀವಿ. ಮನೆಗೆ ಯಾರೇ ಬಂದರೂ ಹೂವು ಪತ್ರೆಗಳು ಕೊಟ್ಟು ಕಳಿಸ್ತೀವಿ. ಖುಷಿ ನೋಡಿ.
ನೋಡಿ ದಾಸವಾಳ ನೋಡಿ, ಚೆನ್ನಾಗಿದೆ ಅಲ್ಲ? ನೋಡಿ ವಾತಾವರಣ ಹೇಗಿದೆ, ತುಂಬ ಕೂಲಾಗಿದೆ. ಈಗ ಇಲ್ಲಿ ಬಿಸಿ ಬಿಸಿ ಕಾಫಿ ಕುಡೀತಾ ಮಾತಾಡ್ಬೋದು ಯಾರ ಸ್ನೇಹಿತರು ಬಂದರೆ, ಅಷ್ಟು ಚೆನ್ನಾಗಿದೆ ವಾತಾವರಣ. ಯಾರೆಲ್ಲ ನಮ್ಮ ಗಾರ್ಡನ್ ನೋಡಬೇಕು ಅಂತ ಆಸೆ ಇದೆ, ಬನ್ನಿ, ದಯವಿಟ್ಟು ಬನ್ನಿ. ನಮ್ಮಲ್ಲಿ ಸಮಯ ಕಳೆದು ನಮ್ಮ ಗಾರ್ಡನ್ ನೋಡಿ, ಅದಕ್ಕೂ ವಿಶ್ ಮಾಡಿ ಕಾಫಿ ಕುಡಿದು ಹೋಗಿವ್ರಂತೆ. ಯಾರು ಬೇಕಾದರೂ ಬರ್ಬೋದು. ನೋಡಿ ಬಾಳೆ ಗಿಡ ಇದಕ್ಕೆ ಶ್ರಾವಣಕ್ಕೆ ರೆಡಿ ಆಗ್ತಾಯಿದೆ. ಬಾಳೆ ಎಲೆನೂ ಸಿಗುತ್ತೆ ನನಗೆ ಯಾವಾಗ ಬೇಕೋ ಆವಾಗ, ಬಾಳೆ ಕಂದು ಸಿಗುತ್ತೆ ನೋಡಿ. ಅದು ಪಾಟಲ್ಲೇ ಸಣ್ಣ ಸಣ್ಣ ಪಾಟಲ್ಲಿ ಬೆಳೆಸ್ಕೊಂಡಿದ್ದೀನಿ ನೋಡಿ. ಅಲ್ಲಿ ಒಂದಿದೆ, ಅಲ್ಲೊಂದೆರಡಿದೆ. ಮತ್ತು ಇದು ಮಾವಿನ ಸೊಪ್ಪು ಹಬ್ಬಕ್ಕೆ ಏನು ಕೊಂಡ್ಕೊಳ್ಳೋಷ್ಟಿಲ್ಲ. ಮಾವಿನ ಸೊಪ್ಪಾಗಲಿ ಬಾಳೆಕಂದು ನೋಡಿ, ಇದೆಲ್ಲ ಮಾವಿನ ಸೊಪ್ಪೆ ಎಲ್ಲ ಪಾಟಲ್ಲಿ ಕುಂಡದೆಲ್ಲ ಹಾಕ್ಕೊಂಡಿದ್ದೀವಿ ನೋಡಿ. ಯಾವುದೋ ತೋಟ ನೋಡ್ದಂಗೆ ಆಯ್ತಾ? ಅಲ್ಲ, ನಮ್ಮ ತಾರಸಿಯ ಕೈ ತೋಟ ಎಷ್ಟು ಚೆನ್ನಾಗಿದೆ ನೋಡಿ ನೋಡೋಕ್ಕೆ. ವಾತಾ ಎರಡು ಕಣ್ಣು ಸಾಲದು, ವಾತಾವರಣನೂ ಅಷ್ಟೇ ಅದ್ಭುತವಾಗಿದೆ ನೋಡಿ. ನೋಡಿ ಯಾರೋ ಎಮರ್ಜೆನ್ಸಿ ಮನೆಗೆ ನೆಂಟರು ಬಂದರೆ ಬಾಳೆ ಎಲೆ ಏನಪ್ಪ ಮಾಡೋದು ಅನ್ನೋ ಅಷ್ಟಿಲ್ಲ. ಪ್ರತಿಯೊಂದು ನಮ್ಮ ತಾರಸಿ ಅಂದರೆ ಮಾಡಿಗೆಯ ತಾರಸಿ ಕೈ ತೋಟದಲ್ಲಿ ನಮಗೆಲ್ಲ ಅವೈಲೇಬಲ್ ಇದೆ. ಬೇವಿನ ಸೊಪ್ಪು ಯುಗಾದಿ ಹಬ್ಬಕ್ಕೆ ಬೇಕಾಗತ್ತಲ್ಲ, ಅದನ್ನು ಬೆಳ್ಕೊಂಡಿದ್ದೀವಿ. ಬೇವಿನ ಸೊಪ್ಪು ಇದೆ. ಆಮೇಲೆ ಇದು ಮೆಹಂದಿ, ಮೆಹಂದಿ ನೋಡಿ, ಮೆಹಂದಿ ಸೊಪ್ಪಿದು ಹೇಳಿದ್ನಲ್ಲ, ಅಲ್ಲಿ ತುಂಬ ಬಿಟ್ಟಿದೆ ನೋಡಿ, ಗೊತ್ತಾಯ್ತು ನಿಮಗೆ. ಕಾಶಿ ಸೊಪ್ಪು ಮಸಪ್ಪಿಗೆ ಇದೆಲ್ಲ ಹಾಕ್ತೇನೆ ನಾನು ನೋಡಿ. ಇಲ್ಲಿ ಟೊಮೆಟೊ ನೋಡಿ, ಮಿನಿ ಸಲಾಡ್ ಟೊಮೆಟೊ ಇದು. ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಇಲ್ಲೊಂದಿದೆ, ಅಲ್ಲೊಂದು ಎರಡು ಮೂರು ಗಿಡ ಇದೆ ಈ ಥರದ್ದು, ಫುಲ್ ಕಾಯಿ ಬಿಟ್ಟಿದೆ ನೋಡಿ. ತುಳಸಿ ನೋಡಿ, ತುಳಸಿ ಎಷ್ಟು ಸಾಧ್ಯನೋ ಅಷ್ಟು ತುಳಸಿ ಬೆಳ್ಕೊಂಡಿದ್ದೀವಿ ನಾವು. ವೆಂಕಟೇಶ್ವರನಿಗೆ ಹಾರ ಮಾಡಿ ಹಾಕ್ಲಿಕ್ಕೆ ಭಾಳ ಖುಷಿ ಆಯ್ತು ನೋಡಿ. ರೋಸ್ ನೋಡಿ. ಹ್ಞೂ ಹೇಳಿಲ್ವಾ, ದಿನನಿತ್ಯ ಪೂಜೆಗೆ ನನಗೆ ಹೂವು ಪತ್ರೆಗೆ ಒಂದು ಸ್ವಲ್ಪನೂ ಕೊರತೆ ಇಲ್ಲ ನೋಡಿ. ಇದೆಲ್ಲ ಕಾಶಿ ಸೊಪ್ಪೆ, ಮೊಸಪ್ಪು ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಇದು. ಇದು ಸ್ಫಟಿಕ, ಇದು ಕಾಕಡ, ಇದು ಮಾವಿನ ಸೊಪ್ಪು. ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ಹಾಕ್ಕೊಂಡಿದ್ದೀವಿ ಮಾವಿನ ಸೊಪ್ಪು. ಏನು ಹೇಳಿ, ಸೇವಂತಿಗೆ ಗಿಡಗಳು ರೆಡಿ ಮಾಡಬೇಕು.
ಸ್ವಲ್ಪ ಅದು ಈ ಕಡೆ ತೆಗೆದು ಮಣ್ಣು ಗೊಬ್ಬರ ಹಾಕಿ ರೆಡಿ ಮಾಡಬೇಕು. ಮಕ್ಕಳ ಥರನೇ ನಾವು ಮಕ್ಕಳನ್ನ ಎಷ್ಟು ಕಾಳಜಿ ಮಾಡ್ತೀವೋ ಅಷ್ಟೇ ಕಾಳಜಿ ಮಾಡಿದ್ರೆ ಅವು ನಮ್ಮನ್ನು ಅಷ್ಟೇ ಕಾಳಜಿ ಮಾಡುತ್ತೆ, ಅಷ್ಟೇ ಖುಷಿ ಕೊಡುತ್ತೆ, ಎಂದೂ ನಿರಾಸೆ ಮಾಡಲ್ಲ. ಆದಷ್ಟು ಎಷ್ಟು ಸಾಧ್ಯನೋ ಪುಟ್ಟ ಜಾಗದಲ್ಲಿ ಒಂದಷ್ಟು ಗಿಡಗಳು ಬೆಳೆಸ್ಕೊಳ್ಳಿ, ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ನೋಡಿ ಕಣಗ್ಲು ನೋಡಿ ಎಷ್ಟು ಬಿಡುತ್ತೆ ನೋಡಿ. ಇದೇ ನಾನು ದೇವ್ರಿಗೆ ಅಲಂಕಾರ ಮಾಡೋದು ನೋಡಿ, ಖುಷಿ ಆಯ್ತಲ್ಲ ನೋಡಲಿಕ್ಕೆ. ನೋಡಿ ಇದು ಬಿಳಿ ಕಣಗ್ಲು ಹ್ಞೂ ನೋಡಿ ಎಷ್ಟು ಬಿಟ್ಟಿದೆ ನೋಡಿ, ಎಷ್ಟು ವೆರೈಟಿ ಇದೆ ಅಂತ ತೋರಿಸ್ತೇನೆ ನಿಮಗೆ. ಇದು ಕೆಂಪು, ಇದು ಬಿಳಿ ಮತ್ತು ಗುಲಾಬಿ ಬಣ್ಣ, ಪಿಂಕ್. ಇದಾದಮೇಲೆ ಸೀಬೆ ಗಿಡ ಇದೆ ತೋರಿಸ್ತೀನಿ. ನಿಂಬೆ ಗಿಡ ಇದೆ, ಇದನ್ನು ಸಣ್ಣ ಕುಂಡದಲ್ಲಿ ಹಾಕ್ಕೊಂಡಿರೋದು ನೋಡಿ. ಇದು ಅಮೃತ ಬಳ್ಳಿ, ಅದರೊಳಗಡೆನೆ ಬೆಳ್ಕೊಂಡಿದೆ. ಇದರಲ್ಲೂ ಅಷ್ಟೇ, ಇದು ಮುಗೀತಾ ಬಂತು, ತುಂಬ ಕಾಯಿ ಆಯಿತು, ಒಂದು ನೂರು ನೂರೈವತ್ತು ಮೇಲೆ ಸಿಕ್ತು ನಮಗೆ. ಮುಗೀತಾ ಬಂತಿದ್ದು ನೋಡಿ, ಆಲ್ಮೋಸ್ಟ್ ಮುಗೀತಾ ಬಂತು. ಇದು ಮುಗಿಯೋ ಅಷ್ಟರಲ್ಲಿ ಇನ್ನೊಂದು ಗಿಡ ತಯಾರಾಗ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸೈಜ್ ಇದೆ. ಹಾಂ
ಚಿಕ್ಕದು.
ನೋಡಿ, ಕಂಟಿನ್ಯೂಸ್ ಇದ್ದೇ ಇರುತ್ತೆ ಕಾಯಿಗಳಂತೂ. ನೋಡಿ ಇದು ಸೀಬೆ ಗಿಡ ನೋಡಿ, ಸೀಬೆಕಾಯಿ ಇಲ್ಲಿ ನೋಡಿ, ಸೀಬೆಕಾಯಿ ನೋಡಿ, ಒಳ್ಳೆ ಸೈಜ್ ಆಗುತ್ತೆ, ಆ್ಯಪಲ್ಗಿಂತ ದೊಡ್ಡ ಸೈಜ್ ಆಗುತ್ತೆ. ಇಷ್ಟು ಒಂದಿಷ್ಟು ದಪ್ಪ, ಕೈ ತುಂಬ ಸಿಗುತ್ತೆ, ಇಷ್ಟು ದೊಡ್ಡದಾಗುತ್ತೆ, ಅರ್ಧ ಕೆ ಜಿ ಮೇಲೆ ಬರುತ್ತೆ.
ಒಂದು ಅರ್ಧ ಕೆ ಜಿ ಬರ್ತದೆ, ಅರ್ಧ ಕೆ ಜಿ ಬರ್ತದೆ.
ಅಷ್ಟೇ ಇದು ಸೀಡ್ಲೆಸ್ಸು ಮತ್ತು ಅಷ್ಟೇ ಟೇಸ್ಟು. ನಮ್ಗೆ ಅಂಗಡಿಯಿಂದ ತಂದಿದ್ದು ಅಷ್ಟು ಟೇಸ್ಟ್ ಅನ್ಸಲ್ಲ, ಇದು ಅಷ್ಟು ಟೇಸ್ಟ್ ಇರುತ್ತೆ. ತುಂಬ ಜನ ಕೇಳ್ತಾರೆ ಸೀಬೆಕಾಯಿ ಆಯಿತಾ, ನಮ್ಗೊಂದು ಕಳಿಸಿ ನಮ್ಗೊಂದು ಕಳಿಸಿ ಅಂತ. ಅಷ್ಟು ಚೆನ್ನಾಗಿರುತ್ತೆ ನೋಡಿ, ಭಾಳ ಚೆನ್ನಾಗಿದೆ. ಒಂದು ಅದೇ ಹಬ್ಬಗಳು ಅಷ್ಟೊತ್ತಿಗೆ ನನಗೆ ಕಾಯಿ ಎಲ್ಲ ಸಿಗುತ್ತೆ. ಅಂಜೂರ ನಾಲ್ಕಾಗಿತ್ತು, ವಿಡಿಯೋ ಮಾಡೋಣ ಅನ್ನೋ ಅಷ್ಟರಲ್ಲಿ ಎರಡು ಅಳಿಲು ತಿಂದಾಕ್ಬಿಟ್ಟಿದೆ, ಎರಡು ಉಳಿದಿದೆ. ಈಗ ಇವಾಗ ತಾನೇ ಕಟ್ ಮಾಡಿ ಹಾಕಿದ್ವಿ, ಎರಡೇ ಉಳಿದಿದೆ ನೋಡಿ. ಅಂಜೂರ ತುಂಬ ಸ್ವೀಟಾಗಿರುತ್ತೆ ನೋಡಿ. ಹೆಲ್ದಿ ಫ್ರೂಟ್ಸ್ ಎಲ್ಲನೂ ಇಟ್ಕೊಂಡಿದ್ದೀವಿ. ಇದು ಏನು ಹೇಳಿ, ಏನಂತ ಕಮೆಂಟ್ಸ್ ಮಾಡಿ ನೋಡೋಣ. ಇದನ್ನು ನಾನು ಹೇಳಲ್ಲ, ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಅಷ್ಟೇ ಹೆಲ್ದಿ ಇದು. ನೀವೇ ಕಮೆಂಟ್ಸ್ ಮಾಡಿ ಏನಂತ. ಇದೊಂದು ಕಮೆಂಟ್ ಮಾಡಿ ಹಾಕಿ ನೋಡಿ, ಇದನ್ನು ತಂದು ಹಾಕಿದ್ದೀನಿ ಏನಂತ ಗಿಡ ಹೇಳಿ. ಬಂಚಾಗಿ ಬಿಡುತ್ತೆ. ಇದು ಒಂದು ಮಲ್ಲಿಗೆ ಜಾತಿನೇ, ಎಂಥ ಮಲ್ಲಿಗೆ ಅಂತ ಹೇಳಿ ನೋಡೋಣ. ಮುದ್ದಿದೆ ಹೂವು, ಫುಲ್ ಬಂಚ್ ಬಂಚ್ ಬಿಡುತ್ತೆ ನೋಡಿ, ಈ ಥರ ಇರುತ್ತೆ. ಇದೇನು ಗಿಡ ಅಂತ ನೋಡೋಣ ಹೇಳಿ ನೀವೇ. ಇದು ಆಲ ಬೋನ್ಸಾಯಿ ಟೈಪ್ ಮಾಡ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ಇದು ರೆಡ್, ಕೆಂಪು. ಅಲ್ಲಿ ಎರಡು ನೋಡಿದ್ರಲ್ಲ ನೋಡಿ, ಇದು ಕೆಂಪು, ಇದು ನೋಡಿ ಗುಲಾಬಿ, ಬಿಳಿ, ಕೆಂಪು ನೋಡಿ ಫುಲ್ ಇರುತ್ತೆ ಹೂವು. ಇದು ಕಡಿಮೆ ಆಗಿದೆ. ಇದು ನೋಡಿ, ಇದು ಇನ್ನೊಂದು ಲೈಟ್ ಬೇಬಿ ಪಿಂಕ್. ಇದು ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ. ನಾನು ದೇವ್ರಿಗೆ ಎಲ್ಲಿಂದ ಹೂ ತಂದು ಅಲಂಕಾರ ಮಾಡ್ತೀನಿ ಗೊತ್ತಾಯ್ತಾ? ಇಲ್ಲಿಂದಾನೆ. ಇದೊಂದು ಹಳದಿ, ಇದು ಚೆನ್ನಾಗಿರುತ್ತೆ. ಇದು ತುಂಬ ಸ್ಮೂತ್, ಇದು ಭಾಳ ಸ್ಮೂತು. ಎರಡು ಎಳೆ ಎರಡು ದಳ ಇರುತ್ತೆ ಇದು, ಟೂ ಲೇಯರ್ಸ್ ಇರುತ್ತೆ ಇದು ನೋಡಿ, ಟೂ ಲೇಯರ್ಸ್ ಚೆನ್ನಾಗಿರುತ್ತೆ. ಒಂದು ಹೂವು ಇಟ್ಟರು ಸಾಕು, ಅಷ್ಟು ಅದ್ಭುತವಾಗಿ ಕಾಣುತ್ತೆ. ಕಲರ್ ತುಂಬ ಚೆನ್ನಾಗಿದೆ ಇದು ನೋಡಿ, ಭಾಳ ಚೆನ್ನಾಗಿದೆ. ವಾತಾವರಣ ಹೇಗಿದೆ ಇಷ್ಟ ಆಯಿತು, ಹಾಗಾಗಿ ಒಂದು ವಿಡಿಯೋ ಮಾಡೋಣ. ತುಂಬ ದಿನ ಆಯಿತು ನಂದು ಗಾರ್ಡನ್ ವಿಡಿಯೋ ಮಾಡಿ. ಎಲ್ಲ ಮೆಸೇಜ್ ಹಾಕ್ತಾಯಿದ್ದಾರೆ, ಗಾರ್ಡನ್ ವಿಡಿಯೋನೇ ಹಾಕಿಲ್ಲ. ನೋಡಿ ಇಷ್ಟು ಚಿಕ್ಕ ಪಾಟಲ್ಲಿ ಬೆಳೆದಿದ್ದಾರೆ ನೋಡಿ. ಇದು ಇದು ಡ್ರಮ್, ಇದು ವಾಟರ್ ಟ್ಯಾಂಕ್ ಇದು. ಮತ್ತು ಇದು ನೋಡಿ ಚಿಕ್ಕ ಚಿಕ್ಕ ಪಾಟಲ್ಲೇ ನಾನು ಪೇಂಟ್ದು ಇದು ನೋಡಿ, ಅಂಥದ್ರಲ್ಲೇ ನಾನು ಬೆಳ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದೆಲ್ಲ ಚೇಂಜ್ ಮಾಡಬೇಕು, ನಡೆಯುತ್ತೆ ಈಗ. ಹೂ ಕೊಡ್ತಾ ಇದೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ಹ್ಞೂ ನೋಡಿ ಎಲ್ಲ ಹೂವು ಒಂದೇ ಕಡೆ ಇಟ್ಟಿದ್ದೀನಿ. ಹ್ಞೂ ಆ ಗಾಳಿಗೂ ಅದಕ್ಕೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ವಾತಾವರಣ ಹಾಗೆ ಇದೆ ನೋಡಿ. ದಾಸವಾಳ ಎಷ್ಟು ಬಿಟ್ಟಿದೆ ನೋಡಿ. ಇದು ಯಾವ ಗಿಡ ನೋಡಿ ಹೇಳಿ? ಬಿಲ್ಪತ್ರೆ ನೋಡಿ, ಬಿಲ್ಪತ್ರೆನೂ ಬೆಳ್ಕೊಂಡಿದ್ದೀವಿ. ಬಿಲ್ಪತ್ರೆ ಇದೆ ನೋಡಿ, ಐದು ಥರ ಪತ್ರೆ ಇದೆ, ಐದು ಥರ ದಾಸವಾಳ ಇದೆ. ದಾಸವಾಳ ತುಂಬ ಇದೆ. ಐದು ಥರ ಕಣಗ್ಲೆ, ತುಳಸಿ ಪತ್ರೆಗಳು ನೋಡಿ, ಬಾಳೆಕಂದು, ಮಾವಿನ ಸೊಪ್ಪು, ರೋಸ್ ಗಿಡಗಳು. ಈಗೆಲ್ಲ ಇದೆಲ್ಲ ಮಳೆ ಅಷ್ಟು ಚೆನ್ನಾಗಿ ಬರಲ್ಲ. ಇನ್ಮೇಲೆ ಅದು ನೋಡಿ ಈಗ ಮೊಗ್ಗು ಮೊಗ್ಗು ಆಗ್ತಾ ಇದೆ. ಚಿಕ್ಕದು ಪಟ್ಟಣ ಎಲ್ಲ ರೋಸು. ಮಲ್ಲಿಗೆ ಮುಗೀತಲ್ಲ ಸೀಸನು, ಎಲ್ಲ ರೋಸ್ ಈಗ. ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಗಾರ್ಡನ್ ನೋಡಬೇಕಂತ ಆಸೆ ಇದೆ, ದಯವಿಟ್ಟು ಒಂದು ಸಲ ಬನ್ನಿ, ವಿಸಿಟ್ ಮಾಡಿ, ಖುಷಿಪಡಿ. ಪುಟ್ಟ ಜಾಗದಲ್ಲಿ ಇಷ್ಟೆಲ್ಲ ಗಿಡಗಳು ಹಾಕ್ಕೊಂಡಿದ್ದೀವಿ. ನಮ್ಮ ತೋಟದಲ್ಲಿ ಎಲ್ಲ ಥರ ಗಿಡಗಳು ಇದ್ರೂ ಬಟ್ ನಮಗೆ ಯಾವಾಗ ಬೇಕೋ ಅವಾಗ ಸಿಗಲ್ವಲ್ಲ, ಇದು ಖುಷಿ ಕೊಡುತ್ತೆ ನಮಗೆ. ನೋಡಿ ನೋಡಿ ಮರ್ಗ
ಅಲ್ಲಿ ಇದ್ದಾಗಿರುತ್ತೆ.
ಈಗ ನೋಡಿ ಮರ್ಗ ನೋಡಿ ಎಷ್ಟು ಬಿಟ್ಟಿದೆ ನೋಡಿ. ಕಿತ್ತೇ ಇಲ್ಲ ನಾನು, ಮಳೆ ಚೆನ್ನಾಗಿ ಬಂದ್ಬಿಟ್ಟಿದೆ. ನಿಮ್ಗೆ ಯಾರಿಗಾದ್ರೂ ಗಿಡಗಳು ಬೇಕು ಅಂದರೆ ಬನ್ನಿ ತೊಗೊಂಡೋಗಿ ದಾಸವಾಳ. ಇದು ನೋಡಿ, ಇದು ಕನ್ನೀರು ಭಾಳ ಚೆನ್ನಾಗಿರುತ್ತೆ ಇದನ್ನು ಅಷ್ಟೆ. ಇದು ಒಂದೇ ಲಗ, ಆದರೆ ಇದು ಫಾರಮ್ಮು ನೋಡಿ. ಇಲ್ಲಿ ನಾಟಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನಾಟಿ ಮಸಪ್ಪಿಗೆ ಹಾಕ್ತೇನೆ ನಾನು ಇದೆಲ್ಲ ಸೊಪ್ಪುಗಳನ್ನ ಮಸಪ್ಪಿಗೆ ಹಾಕ್ತೇನೆ. ಇಲ್ಲಿ ನೋಡಿ ರೋಸ್ ಹೇಗಿದೆ, ಚೆನ್ನಾಗಿದೆ ಅಲ್ಲ, ಭಾಳ ಚೆನ್ನಾಗಿ. ಇಲ್ಲಿ ನೋಡಿ, ಇಲ್ಲೊಂದು ಪುಟ್ಟ ಪಾಟ್ ನೋಡಿ, ಎಷ್ಟು ಪುಟ್ಟ ಪಾಟ್ ಅಲ್ಲ. ಇದರಲ್ಲಿ ನಿಮ್ಮ ನಿಂಬೆ ಗಿಡ, ನಿಂಬೆ ಎಷ್ಟು ಬಿಟ್ಟಿದೆ ತೋರಿಸ್ತೀನಿ ನೋಡಿ. ನಾನೇನು ಹಾಕಲ್ಲ, ನನ್ನ ಕಿಚನ್ನಲ್ಲಿ ವೇಸ್ಟ್ ಆಗುತ್ತಲ್ಲ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಇದೇ ಫುಡ್ಡು ನೋಡಿ. ಅದು ತಿಂದು ನಮ್ಗೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಅಲ್ವಾ ಸ್ನೇಹಿತರೆ. ಆದರೆ ನಾವೇನು ಮಾಡ್ತೀವಿ ಹೇಳಿ, ಒಳ್ಳೇದು ತಿಂದು ನೋಡಿ ಇದು ಕೆ ಬೇಡ, ನಾವು ಬೇಡ ಅಂತ ಬಿಸಾಡಿದ್ದನ್ನು ತಿಂದು ಎಷ್ಟು ಒಳ್ಳೇದು ಮಾಡುತ್ತೆ ನಮಗೆ ನೋಡಿ. ಎಷ್ಟು bunch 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 ಬಿಟ್ಟಿದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹ್ಞೂ ನೋಡಿ ಬಂಚ್ ಬಂಚ್ ಬಂಚ್. ಇಲ್ಲ ಸೈಜು ಅಷ್ಟೇ ಪರವಾಗಿಲ್ಲ, ಪುಟ್ಟ ಪಾಟಲ್ಲಿ ಈ ಸೈಜ್ ಬಂದಿದೆ ಅಲ್ವಾ ನೋಡಿ. ಈಗ ಹಳದಿ ತಿರುಗ್ತಾ ಇದೆ. ನಾನೀಗ ಸದ್ಯಕ್ಕೆ ಕೀಳಲ್ಲ, ಯಾಕಂದರೆ ತುಂಬ ನಿಂಬೆಹಣ್ಣು ಮನೇಲೂ ಇದೆ, ಬಂದವ್ರಿಗೆಲ್ಲ ಕೊಡ್ತೀನಿ, ಆದರೂ ಖಾಲಿ ಆಗ್ತಾಯಿಲ್ಲ. ಇಲ್ಲಿ ನೋಡಿ ಎಷ್ಟು ನಿಂಬೆಹಣ್ಣು ಬಿಟ್ಟಿದೆ, ನೀವೇ ನೋಡಿ ಆಯ್ತಾ. ಇಲ್ಲಿ ನೋಡಿ, ಹ್ಞೂ ಇದು ನೋಡಿ, ಹ್ಞೂ ನೋಡಿ ಎಷ್ಟು ನಿಂಬೆಹಣ್ಣು ಬಿಟ್ಟಿದೆ ಅಂತ ನೋಡಿ. ನಿಂಬೆಹಣ್ಣು. ಹ್ಞೂ ಇದು ಮಿನಿ ಆರೆಂಜ್, ಇದು ಇನ್ನೊಂದು ವೆರೈಟಿ ಮಿನಿ ಆರೆಂಜ್ ಇದೆ ನೋಡಿ. ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ. ಆರೆಂಜ್ ಜಾತಿದೆ, ಆದರೆ ಸಣ್ಣದಿದು, ಸೇಮ್ ಆರೆಂಜ್ ಕಟ್ ಮಾಡಿದ್ರೆ ನೋಡಿ ಇಲ್ಲಿ ಬಿಟ್ಟಿದೆ. ಸಣ್ಣ ಸಣ್ಣ ಕಾಯಿಗಳು ಎಷ್ಟೊಂದಾಗಿದೆ. ಇದು ಅಷ್ಟೆ, ಇದಂತೂ ಕಂಟಿನ್ಯೂಸ್ ಬಿಡ್ತಾನೆ ಇರುತ್ತೆ, ಯಾವಾಗಲೂ ಕಾಯಿ ಇರುತ್ತೆ, ಹೂನೂ ಆಗ್ತಾ ಇರುತ್ತೆ. ಇವಕ್ಕೆಲ್ಲ ನಮ್ಮ ಕಿಚನ್ ವೇಸ್ಟೆ, ಇನ್ನೇನೂ ಇಲ್ಲ ಫುಡ್ಡು. ನೋಡಿ ಕಿಚನ್ ವೇಸ್ಟ್ ತಂದು ಹಾಕ್ತೇನೆ ಅಷ್ಟೆ. ತುಂಬ ಪ್ರೀತಿಯಿಂದ ಬೆಳೆಸ್ಬೇಕಷ್ಟೆ ಗಿಡಗಳನ್ನ, ಅವು ಅಷ್ಟೇ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತವೆ ನೋಡಿ. ಎಷ್ಟು ಅದ್ಭುತವಾಗಿದೆ. ಇದು ಸ್ಟಾರ್ ಫ್ರೂಟು, ಇನ್ನೂ ಬಿಟ್ಟಿಲ್ಲ ಕಾಯಿ, ಈಗ ಚಿಗುರ್ತಾ ಇದ್ದಾವೆಲ್ಲ. ಸ್ಟಾರ್ ಫ್ರೂಟ್ ಇದು. ಇದು ಸೀತಾಫಲ, ಇದು ಸುಮ್ಮನೆ ಅದೆಲ್ಲ ಹಂಗೆ ಗಿಡ ಬೆಳೆದಿತ್ತು ತಂದು ಹಾಕಿದ್ದೆ. ಸೀತಾಫಲ ಬಿಟ್ಟಿತ್ತು ಈ ಸಲ, ತುಂಬ ಚೆನ್ನಾಗಿತ್ತು ಟೇಸ್ಟು. ಇಷ್ಟು ಪುಟ್ಟ ಗಿಡದಲ್ಲಿ ಬಿಟ್ಟಿತ್ತಿದು ಸೀತಾಫಲ ಬಿಟ್ಟಿತ್ತು.
ಇದು ನೋಡಿ, ಇದು ಏನು ಹೇಳಿ, ಬೆಟ್ನೆಲ್ಲಿಕಾಯಿ ಗಿಡ ನೋಡಿ, ಬೆಟ್ನೆಲ್ಲಿಕಾಯಿ ಗಿಡ ಇದು. ಹೇಳಿಲ್ವಾ ನನಗೆ ಹಬ್ಬಗಳಿಗೆ ಏನೇನು ಬೇಕೋ ಎಲ್ಲ ಇದೆ ಇದರಲ್ಲಿ ಅಂತ. ಇದು ಸ್ಫಟಿಕ ಬಿಳಿದು, ಇದು ನೆಲ್ಲಿ ಕಿರ್ನೆಲ್ಲಿಕಾಯಿ ಅಂತಾರಲ್ಲ ಅದು, ಇದು ಕಿರ್ನೆಲ್ಲಿಕಾಯಿ ಗಿಡ. ಇದು ಇನ್ನೊಂದು ದಾಸವಾಳ, ಇನ್ನೊಂದು ವೆರೈಟಿ. ಒಟ್ಟು ಸದಾ ಹೂ ಇರುತ್ತೆ ನನಗೆ, ಹೂಗೇನು ಬರ ಇಲ್ಲ ನೋಡಿ. ಇದರಲ್ಲೂ ಬದನೆಕಾಯಿ ಬಿಡ್ತಾ ಇದೆ. ನಿನ್ನೆ ತಾನೇ ಕಿತ್ಕೊಂಡು ಹೋದ್ವಿ ಒಂದು ಅರ್ಧ ಕೆ ಜಿ, ಇನ್ನೂ ಆಗ್ತಾ ಇದೆ ಗಿಡಗಳು ನೋಡಿ. ಎಲ್ಲ ಬದನೆಕಾಯಿ ಗಿಡ. ಇದು ಬೇರೆ ವೆರೈಟಿ, ಇದು ಇದು ಇದೊಂದು ವೆರೈಟಿ. ಇದು ನೋಡಿ, ಬೇರೆ ಹೂವು ನೋಡಿ, ಕಲರ್ ಬೇರೆ, ಇದು ಹೂವು ಕಲರ್ ಬೇರೆ. ಇದು ಗುಂಡುದು, ಗುಂಡು ಬದನೆಕಾಯಿ, ಇದು ಚೆನ್ನಾಗಿದೆ. ಇದು ಈ ಥರದ್ದು ಮೈಸೂರು ಬದನೆಕಾಯಿ. ಇದು ಏನು ಗಿಡ ಹೇಳಿ ನೋಡೋಣ. ಇದು ಎಸ್ ಡೇಲಿಯಾ. ತೆಗೆದು ದೊಡ್ಡ ದೊಡ್ಡದು ಆರಿಸಿ ಹಾಕಬೇಕು. ಇದರಲ್ಲಿ ಹಾಗೆ ಸಸಿಗಳಾಗ್ಬಿಟ್ಟಿದೆ ನೋಡಿ. ವೀಳ್ಯದೆಲೆ ನೋಡಿ, ಮಳೆ ಬಂದ ತಕ್ಷಣ ಏನು ಖುಷಿ ನೋಡಿ ಗಿಡಕ್ಕೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲೊಂದು ಕಡೆ ಹಾಕಿದ್ದೀವಿ. ಒಟ್ಟು ವೀಳ್ಯದೆಲೆಗೆ ಬರ ಇಲ್ಲ, ವೀಳ್ಯದೆಲೆ ಸದಾ ಕಾಲ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ, ಸೈಜ್ಗಳು ಚೆನ್ನಾಗಿ ಬಿಡ್ತಾ ಇದೆ ನೋಡಿ. ಹೇಗೆ ಚಿಗುರಿದೆ, ಸ್ವಲ್ಪನೂ ರೋಗ ಇಲ್ಲ, ಎಂತ ಇಲ್ಲ. ನೋಡೋಕೆ ಎಷ್ಟು ಖುಷಿ ಆಯ್ತು ನೋಡಿ ವೀಳ್ಯದೆಲೆ. ಯಾರಿಗೆಲ್ಲ ನಮ್ಮ ಟೆರೆಸ್ ಗಾರ್ಡನ್ ನೋಡಬೇಕಂತ ಆಸೆ ಇದೆ, ಬನ್ನಿ ದಯವಿಟ್ಟು. You are all always welcome. ತುಂಬ ಜನ ಕೇಳ್ತಾ ಇದ್ದಾರೆ, ಬರ್ತೀವಿ ಒಂದು ಸಲ ನಿಮ್ಮ ಗಾರ್ಡನ್ ನೋಡಲೇಬೇಕು, ಎಷ್ಟು ಖುಷಿಯಾಗುತ್ತೆ ಅಂತ. ಮತ್ತು ಈ ನಡುವೆ ವಿಡಿಯೋ ಹಾಕಿಲ್ಲ ಅಂತ ಬೇರೆ ಮೆಸೇಜು, ಹಾಗಾಗಿ ತುಂಬ ದಿನಗಳ ನಂತರ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಹ್ಞೂ ಹ್ಞೂ.